ಇಲ್ಲಿ ಮುಂಜಾ ಮುಂಜಾ ಹತ್ತಿರ್ತಲ್ಲ ಹತ್ತದಲ್ಲ. ಯಾಕೆ ರೀ ಶಾಂತ ಬರ್ರ? ಏನು ರೈತಿಲ್ರಿ?
ಮೊದ್ಲು ಈ ಕೈಯಾಗ ರೊಕ್ಕ ಇಡ್ಬೇಕ್ರಿ, ಆಮೇಲೆ ನಾ ಈ ಕೈಯಾಗ ದಾರು ಇಡ್ತೇನೆ.
ಕೊಡ್ರಿ, ನಾವೆಲ್ಲರ ಹೋಕ್ಕೇವನ್ರಿ, ಇಲ್ಲೇ ಅವ್ರು ಅದೇವ್ರಿ.
ಎಲ್ಲಿ ಹೋಗುದು ಬಿಡುದು ಎರಡನೇ ಮಾತು, ಪೇಲ ರೊಕ್ಕ ಆಮೇಲೆ ಸರಿ.
ಕಾಯಂ ಗಿರಾಕಿದೇವು ನಾವು ನಿಮಗೆ ಕಾಯಂ, ಇವತ್ತಲ್ಲ.
ಅಣ್ಣ ನೀನ್ರ ಹೇಳೋಣ ಮಾಡಿ.
ಲೇ ಕುಡಿಯಾಕ ಕೊಟ್ಟ ರೊಕ್ಕ ಕೊಡಲ್ಲ ನಾನು, ಬೇರೆ ಎದಕ್ಕಾರ ಕೇಳು. 1 ಕೋಟಿ ತೊಗೊಂಬಂದಿರ್ತೀನಿ ಮುಂದೆ. ಇಟ್ಟು ಸಣ್ಣ ವಯಸ್ಸಿನ ನೀನು ಕುಡಿಸಿ ಹಾಳು ಮಾಡೋದು ನನಗೆ ಭಾಳ ಬೇಕಾಗೈತೆ ಅಲ್ಲಿ. ಹಾಂ, ನಾ ಹಾಳು ಮಾಡವಲ್ಲ.
ಏಯ್, ನಿಂಗೆ ಕುಡಂಗಿದ್ರ ಕುಡಿ, ಇಲ್ಲಂದ್ರ ಹೋಗ. ನನ್ ಗಿರಾಕಿ ಎಲ್ಲ ಹಾ ಮಾಡ್ಬೇಡ ಮುಂಜಾನೆ ಎದ್ದ, ಇಲ್ಲ ಒಂದು ಕಪಾಳ ಕೊಡ್ತೇನೆ ನೋಡ್ ನಾ ನೀನು.
ಬಾ ಕೊಡ್ ಬಾ ಕಪಾಳಿಗೆ.
ಏ
ಏಲೇ
ಏನ್ ನಾಚಿಗೆಟ್ಟವದಿರೋ?
ನಮ್ಮ ಹುಡುಗನ ಹಾಳು ಮಾಡ್ಬಾರ್ದತ್ ನಾ ಬುದ್ಧಿ ಮಾತಾಡಕತ್ತೀನಿ, ನನಗೆ ಹೇಳ್ತಾಳಿಕೆ.
ಅದನ್ನ ಮನ್ಯಾಗ ಹೇಳೋದ್ ನೀ ಇಲ್ಲಿ ಕರ್ಕೊಂಬಂದ್ ಹೇಳ್ತಿ.
ಅವ ಇಲ್ಲಿ ಕರ್ಕೊಂಬಂದಾನ, ನನಗೇನು ಗೊತ್ತು?
ಹೋಲ್ ಬಿಡು, ನೀ ಕೊಡ್ಬೇಡ ಬಿಡು, ನೀ ಕುಡಿ ಆಯ್ತಾ.
ತೋ 20 ರೂಪಾಯಿ ಕೊಡು.
ಇಷ್ಟ ಬರುದಿಲ್ಲ ಹೋಗೋ ಮರೇ. ಮುಂಜಾನೆ ಎದ್ದ ತಲೆ ತಿನ್ನತ್ತಿ ನೀನ.
ನೀವು ನಮ್ಮನ್ನ ಹಾಳು ಮಾಡಿಬಿಟ್ರಿ. ತಗೋ ಆಯ್ತಾ, ಕೊಡು.
ರೊಕ್ಕ ಇಲ್ದ ಏನೂ ಇಲ್ಲ.
ಏ ಹೊತ್ಕೊಂಡು ಹೋಗ್ತೇನೆ ಹೋಗಾಗ ನಾಳೆ.
ಒಯ್ತೇನೆ ನಾ.
ಹಾಂ ಒಯ್ತೀನಿ. ಶಾಂತಾಬಾಯಿ, ಮಾಲ್ ಚಲೋ ಐತಿಲ್ಲ? ಚಲೋ ಐತಿಲ್ಲ ಮಾಲ?
ಚಲೋ ಇದ್ದಾಗನ ಬಂದಿಲ್ಲ.
ಅಲ್ಲ ಚಲೋ ಐತತ್ತೆ ಬಂದೀನಿ. ಸ್ವಲ್ಪ ಸ್ನ್ಯಾಕ್ಸ್ ಕೊಡು ಏನಾರ. ತಗೋ ಜಲ್ದಿ ತಗೋ, ಎಷ್ಟೊತ್ತು ಮಾಡ್ತಿ?
ನಂಗೆ ಒಂದು ಸ್ವಲ್ಪ ಹಾಕ್ರಿ ಸ್ನ್ಯಾಕ್ಸ್.
ಕೊಡು ಹುಡುಗಿ ಕೊಡು, ಸ್ನ್ಯಾಕ್ಸ್ ಕೊಡು. ಅವೇನು ದಾರು ಕೇಳ ನಾನು?
ಒಬ್ಬರು ರೊಕ್ಕ ಕೊಡ್ತೀರಿ, ಇಬ್ಬರು ಬೀಳ್ತೀರಿ.
ಹಾಂ ಸ್ನ್ಯಾಕ್ಸ್ ಕೊಡು, ಸ್ನ್ಯಾಕ್ಸ್ ಹಿಂಗೆ ಯಾಕದು?
50 ರೂಪಾಯಿಗೆ ಇಷ್ಟ ಬರ್ತೈತಿ.
ಏಯ್ ನೀನು ಹೆಂಗೆ ಕುಡಿದ್ನಲ್ಲ ಅಷ್ಟು ಚಂದ ಕಾಣ್ತೀನಿ ನೋಡಿ ನನಗೆ ಶಾಂತ.
ಕುಡಿಯೋದ 50 ರೂಪಾಯ್ದು ಕುಡ್ದಿ ಮತ್ತು ಚಂದ ಕಾಣತೇನಂತಿ. ಇನ್ನ 50 ರೂಪಾಯ್ದು ಕುಡಿದ್ರ ನೀ ನನ್ನ ಹೇಂತೇನ ಅಂತಿ. ಹೋಗೋ ಮಾರಾಯ, ಎದ್ದು ಹೋಗಿ ಸುಮ್ಮತ್ತ.
ನಮಗೂ ಏನ್ರ ಹೇಳು ಅಣ್ಣ.
ಏನು ಹೇಳ್ತೀಯಪ್ಪ, ನಾ ದಾರು ಹೇಳತ್ತೇನಿ. ಶಾಂತಾಬಾಯಿ ತಗೋ, ಸ್ವಚ್ಛಗ ತೊಳೆದು ಹಿಡಿದು ಕುರ್ನ. ಕೊಟ್ಟಿದ್ದೆ ಕೊಡೋದು, ಕೊಟ್ಟಿದ್ದೆ ಕೊಡೋದು, ಎಲ್ಲರಿಗೆ ಅದನ್ನೇ.
ನೀನ ರೊಕ್ಕ ಜಾಸ್ತಿ ಕೊಡು, ನಿಂಗೆ ಕಾಜಿನ ಗ್ಲಾಸ್ ತಂದಿಡ್ತೇನೆ.
ಸಪ್ರೇಟ್ ತಂದು ಇಡ್ಬೇಕು ನನಗೆ.
ಹಾಂ, ತಂದಿಡ್ತೇನೆ.
ಹ್ಞೂ ಹಿಂಗೆ ನಕ್ಕೋತಿರು ಮತ್ತೆ ಹೊಳಿ ಬರಂಗೆ ಆತತ್ ನನಗೆ ಕುಡಿಯಾಕ.
ಹ್ಞೂ ಹ್ಞೂ ನೀನು ನೋಡ್ರೆ ನಂಗೆ ಟೆನ್ಷನ್ ಆಗ್ತೈತೆ ಮಾರಾಯ.
ನಾನು ನೋಡಿದ್ರಿ
ನೀನು ನೋಡಿದ್ರಂತೂ ಜಡ್ಡ ಬರ್ತೈತೆ ಮಾರಾಯ ನನಗೆ.
ಯಾವ್ದು ರೀ? ಕುದುರೆ ಜಡ್ಡನ್ರಿ?
ಏಲೆ ಏನ ಮುಚ್ಚದೆ ಎಲೆ ಕುದ್ರಿ ಜಡ್ಡ
ಅಲ್ಲ ಆಕೆ ನಾನು ನೋಡಿದ್ರೆ ಜಡ್ಡ ಬರ್ತಾವಂದಲ್ಲ, ಅದಕ್ಕೆ
ಹಂಗಿರ್ತತದು. ನಡಿ
ಬಿಡೋಣ ಬಿಡು, 50 ರೂಪಾಯಿ ಕೊಡಲಾಗಿಪ್ಪ ದಾರ ಕುಡಿಯಾಕ. ನೀ ಏನು ಮಾರ್ರೆ?
ದಾರು ರೊಕ್ಕ ಕೊಡ್ಲತ್ತ ಮೊದಲು ಹೇಳಿನಿಲ್ಲ. ನಡಿ ನಡಿ, ನನ್ನ ಬಿಟ್ಟು ಬರುವ ನಡಿ. ಹಾಂ ಮನೆ ಬಿಡ್ತೀನಿ ಹತ್ರ ಬಿಡಲ್ಲ.
ಏಯ್, ಅದ್ ನಮ್ಮ ನೀರು, ಆ ಕಡೆ ಎಲ್ಲ ಹೊಂಟೀನಿ.
ನಾ ಕುಡೋದು ಏನಾರು ಊರಾಗಿಲ್ಲ ಹೊಸು ಮನಿ ನನ್ನೂ ಅಂತ ಅನ್ಕೊಂಡ್ಬಿಡ್ತೀನಿ ನೋಡು.
ಹಾಂ ಅನ್ಕೊಳಕತ್ ಪಾಪ. ಈ ಕಡೆ ಬಾ ಮನಿ ನಡಿ. ಮನುಷ್ಯ ನೆಲದ ಮ್ಯಾಗ ನಿಂದ್ರುದು, ತನ್ನ ಕಾಲ್ ಮ್ಯಾಗ ತಾನು ನಿಂದ್ರುದು ಕಲಿಬೇಕು ನೋಡಿ ನೀನು.
ಅಲ್ಲ, ನನ್ನ ಕಾಲ ಮೇಲೆ ನಾನು ನಿಂದಿರ್ತೀನಿ, ಸ್ವಲ್ಪ ಮನಿಗಾರ ಬಿಟ್ಟು ಬರಬಾರಲ್ಲೇ.
50 ರೂಪಾಯಿ ಕೊಡ್ಲಿಲ್ಲ ನೀನು.
ಸಣ್ಣ ವಯಸ್ಸಿನ್ಯಾಗ ಮದ್ವೆ, ಮನಿ, ನೌಕರಿ ಐತೆ ಸುಳ್ಳು ಹೇಳ್ಕೋತ ಕುಡೋದು ಜೀವನಾನೇ ಹಾಳು ಮಾಡ್ಕೊಂಡ್ಬಿಡ್ತಾವೆ. ಕುಡಿ ಚಟಕ್ಕೆ ಏನೇನಾರೋ ಹೇಳ್ಬಿಡ್ತಾವೆ ಹುಡುಗರು.
ಅಲ್ರಿ ಶಾಂತ ಅವ್ರು ಕೊಡ್ರಿ, ನಾ ರೊಕ್ಕ ಕೊಡಂಗಿಲ್ಲ ಏನು ಹೇಗೆ ಮಾಡ್ತೀರಿ?
ಕೊಡುದಿಲ್ಲ ನೋಡಪ್ಪಿ, ಕೊಡುದಿಲ್ಲ ಅಂದ್ರೆ ಕೊಡುದಿಲ್ಲ. ನೀ ಹೋಗ್ತೀನೋ ನಾ ಹುಚ್ಚು ನಾಯಿಗೆ ಹೊಡ್ದಂಗೆ ಹೊಡಿತೇನೆ ನೋಡ ಆಮೇಲೆ ನಿಂಗೆ. ಸುಮ್ಮ ಕಾಡಿಸ್ಬೇಡ. ನಾನು ಮುಂಜಾನೆಂದ ಆವಷ್ಟು ತಲೆ ಗರಂ ಮಾಡ್ಯಾನು, ನೀ ಅಷ್ಟು ಕೆಡಿಸ್ಬೇಡ, ಹೋಗ್ಬಿಡಿ ಇಲ್ಲಿಂದ.
ರೊಕ್ಕ ತರ್ಬೇಕ್ರಿ ಈಗ.
ಹ್ಞೂ
ಕುಡಿಯಾಕ ಎಲ್ಲಿಂದ ಒಂದ್ಸುದು ರೊಕ್ಕ ಈಗ? ಇದು ಹೆಂಗೆ ಕೊಡಂಗಿಲ್ಲ. ಓ ಶಾಂತಾಬಾಯರ ತಗೋರಿ.
ಆಯ್ತು ತಗೋಪ್ಪ. ಕುಡಿಯೋ ಸಂಬಂಧ ಇಂಥ ದೊಡ್ಡ ಹಂಡೆ ತಗೊಂಬಂದ, ಯಪ್ಪ ದೇವ್ರ.
ಜಲ್ದಿ ಕೊಡ್ರಿ, ಗಂಡೆ ಕೊಟ್ಟೇವಿಲ್ಲ.
ಕೊಡಾತೇನ್ಲೋ ಈ ರೋ ಮಾರಾಯ,
ಹಾಕು ಇನ್ನೊಂದು ಹಾಕು, ಇನ್ನೊಂದು ಹಾಕು ಬೇ, ಇನ್ನೊಂದು ಹಾಕು. ದೊಡ್ಡ ಅಂಡೆ ಐತದು, ಇನ್ನೊಂದು ಸ್ವಲ್ಪ ಹಾಕು ಬೇ.
ಏನ್ ನಿಗ್ರೋ ಮಾರಾಯ ನಿಂದ? ಆತ್ಲಾ 100 ರೂಪಾಯಿ ಮುಗೀತ್ಲಾ?
ಏ ದೊಡ್ಡ ಅಂಡೆ 2000 ರೂಪಾಯಿ ಅಂಡೆ ಕೊಟ್ಟಿನಿ ಬೇ. ಸ್ನ್ಯಾಕ್ಸ್ ತಾ ಏನಂತಾರ, ಎರಡು ಕಾಳು ಕೊಡ್ಬೇಡ ಬೋ, ಅಂಡೆ ಕೊಟ್ಟಿನಿ. ಏ ಮೂರು ಕಾಳು ಏನು ಮಾಡಲಿ? ಬೂರ್ಸ್ಬೂಸ್ ಒಟಾಣಿ ಕೊಟ್ಟಿಲ್ಲ ಅದು ಅತ್ತಾದು ಕುರ್ಕುರುತಾ ಏನು ಅಂಡೆ ಕೊಟ್ಟಿನಮ್ಮ 2000 ರೂಪಾಯಿ ಅಂಡೆ.
ಒಳ್ಳೆ ನಿಗ್ರೋ ಆತಲ್ಲ ನಿಂದ. ಮನಿ ಬರ್ದು ಕೊಟ್ಟಂಗ್ ಮಾಡತ್ತೀನಿ.
ನಿಮ್ಮ ಅಂತಂದಾಗ ಯಾರು ನೋಡ್ರಿ ಅಂಡೆ ಅಂತದು.
ಅದೇ ಹೇಳತ್ತೀನಿ, ನನಗೆ ಮನಿಗೆ ಬರ್ದು ಕೊಟ್ಟಂಗ್ ಮಾಡತ್ತಿ ಅಂತ.
ಚಲೋ ಅದಾವ ಇನ್ನೊಂದು
ನೀ ಎದ್ದು ಹೋಗ್ತೀನೋ ಕಾಲನೂ ಕೈಯ ತಗೊಲ್ಲ.
ಇವೆಲ್ಲದ ನನ್ನದು
ನನ್ನ ಎಣ್ಣ
ನನ್ನ ತಗೋ ಕೈ ತಗೋ, ಅದಕ್ಕೆ ಅಂಜಿಕ್ಕಿ ಕೈ ಗಿಡಕ್ಕೆ ಅನಿಸ್ತಾರ. ಇನ್ನೊಂದು ಹಾಕಿ ಮಾಡ್ದ
ನಾ ಹಾಕೋದಿಲ್ಲ.
ಇನ್ನೊಂದು.
ಯಪ್ಪ ಎಷ್ಟರೇ ಕೊಡ್ಲು, ನಿನಗ ಖಾಲಿ ಮಾಡ್ಲೇನೆಲ್ಲ.
ಇವ ಹಂಡೆ ಕೊಟ್ಟಿನ ಬೇ, ಅದು 120 ವರ್ಷ ಹಂಡೆ ಐತದು. ತಲೆ ತಲ ಅಂತ ಬಂದು ಹಂಡೆ ಐತದ ಮನ್ಯಾಗ.
ನನ್ನ ಉಪಕಾರಕ್ಕೆ ತಂದಿ ಅದ್ನ ಹಂಡೆ. ಇದು ಲಾಸ್ಟ್. ಈಗ ಎದ್ದು ಹೋಗ್ಲಿಲ್ಲ ಅಂದ್ರ ನೋಡ್ ನೀನ್.
ಹಾಂ ಇನ್ನೊಂದು ಏನು ಗಿರಾಕಿ ಎದ್ದೋಗನ್ನ ಇನ್ನೊಂದು ಇಲ್ಲ ಇಟ್ಟ.
ಏ ಭೋಳ್ಯೋ, ನಿನಗೆ ಎಷ್ಟು ಸಲ ಹೇಳ್ತೀನಿ ನಾ, ಎದ್ದು ಹೋಗ್ತೀಯೇನ ಇಲ್ಲ ಇಲ್ಲಂದ್ರ ನಮ್ಮ ಮನ್ಯಾನ ಕರಿತೇನ.
ಏ ಅಮ್ಮ ಕ್ಯಾ ಬಾತ್ ಕರ್ರಿ, ಪುಗ್ಸೆಟ ನೈ ಬಾ ಅಂಡೆ ದಿ ಅಂಡೆ.
ನನ್ನ ಉಪಕಾರಕ್ಕೆ ತಂದಿಯೇನಾ?
ಉಪಕಾರ ಗಿಕಾರ ಇಲ್ಲಮ್ಮ, ಅಂಡೆ ಕೊಟ್ಟು ಅಂಡೆ ಒಂದು ತಿಂಗಳು ಫ್ರೀ ಕೊಡ್ಬೋದ್ ನಾ.
ಹಾ, ಬಿಟ್ರೆ ವರ್ಷ ಪೂರ್ತಿನ ಬರ್ತೀನಿ ಇಲ್ಲಿ.
ಹಾಂ ಇನ್ನೊಂದು ನಂಗೆ ಇಟ್ಟು.
ನಾ ಈಗ ತಲಿ ಮ್ಯಾಗ ಹೊಡಿತೇನ, ಎದ್ದೋಗ್ ನೀ, ನನ್ನ ಕಣ್ ಮುಂದಿದೆ ಎದ್ದೋಗ್. ಲಾಸ್ಟ್ ಇದ ಎದ್ದೋದಿ ಚಲೋ ಇಲ್ಲಂದ್ರ ನೋಡ್ ನಿನ್ನ.
ಇನ್ನೊಂದಿಷ್ಟು ಹಾಕ್ಬೇಡವಾ, ಬೇಡ ಗಡಿಗೆ.
ಹೇ ಇಡನ್ ಇಡದ್ನ ಅದ್ನೇ ಕೊಯ್ಯತಿ ಇಡ.
ಅಲ್ಲ, ಗಡಿಗೆ ನಿಮಗೆ ಕೊಟ್ಟೆ ಗಡಿ ನಾವತ್ತಮ್ಮ.
ಹಾ ಬಿಟ್ರೆ ನಾನು ಒಯ್ತೀನಿ, ಇಡಿಲಿ.
ಹ್ಞೂ, ಏಟಾಗ್ಯದವಯ್ಯ ವ್ಯಾಪಾರ ಪಾರಿ?
ಹಾ
ಏಟ್ ಏಟ್ ಮಾಡಿರಿ, ಏನು ಮಾಡಿರಿ?
ಒಂದ್ 500 ಆಗೇತಪ್ಪ, ಮತ್ ಒಂದ್ ಚಂದ ಅಂತದ್ ಹಂಡೆ ಬಂದೈತಿ.
ಹಾಂ, ಹಂಡ ಎಲ್ಲಿ ಇಟ್ಟಿರಿ?
ಇಷ್ಟು ವ್ಯಾಪಾರ ಆಗೇತ್ ನೋಡು. ಇಲ್ಲದ ನೋಡಪ್ಪ.
ಹ್ಞೂ, ಹಂಡ ಚಲೋ ಅದಾವ.
ಹ್ಮ್.
ಹಾಂ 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 ಹಾಂ
ಯಾಕೋಪ ಕೆಲಸ ಹಿಂಗ್ಯಾಕ್ ಮಾಡತ್ತೀವತ್ತ? ಸುಸ್ತಿಗೆ ತೆಗೆದೇನ?
ನಾ ಮಾಡ್ತೇನೆ ರೀ ಮಾಲಕ, ಮಾಡ್ತೇನೆ ರೀ. ಯಾಕೋ ಏ ಬೈ, 50 ರೂಪಾಯಿ ಹಾಕು. ಉಪ್ಪಿನ ಕತ್ತ ಸ್ವಲ್ಪ.
ಶಾಂತವ ಕಲ್ಯಾಣಿಗಿಂತ ನಿನ್ನ ಕಣ್ಣೇಟು ಜೋರಾಗಿ ಶಾಂತ ಶಾಂತ ಶಾಂತ. ತೋರಿ ಮಲಗ್ರೆ, ನಮಸ್ಕಾರ ರೀ.
ನಮಸ್ಕಾರ ರೀ.
ಅದು ಇನ್ನೊಂದು ಹಾಕ್ರಿ ಗಡಿಗೆ ತೋರಿ, ಅದು ಗಡಿಗೆ ತೊಗೊಂಬಕೇನ್ರಿ ನಾ.
ತೋರಿ ಕಡೆ ತಗೋ ಮಗಳ, ತಗೋ.
ಹೇ
ಹಾಂ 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 ರೀ, ನಿಮಗೇನು ಬೇಕು?
ಹಾ ಏ ಬೀಳ್ ಬೀಳ್ ಮಾರೇ, ಹಾಕೊಡ್ತೇನೆ ನಾನು.
ಹಾಕ್ತಾರೆ, ಹಾಕಿ ಕೊಡ್ತಾರ. ಹಾಕು ಮಗಳೇ.
ಹಾ ಹೇ
ಹಾಂ, ನಮ್ಮ ಗಾಡಿಗೆ ಬರದಪ್ಪ.
ಚಲ್ತ ಚಲ್ತ ಚಲ್ತ್ರಿ ಅದು.
ಹಾಂ, ಜಲ್ದಿ ಈಗ.
ಬಾವಾ ನಿಂಗೆ ತಿಳಿದಿಲ್ಲ, ಮೈ ಮೇಲೆಲ್ಲ ನೀರ್ ಚೆಲ್ದಿ.
ಜರ ಕುಡಿದು ಕಡಿಮೆ ಮಾಡ್ಬೇಕ್ರಿ.
ಹಾ
ಯಾವ ಎಲ್ಲಿರು ಬಂದಾಗ ಕುಡಿದ್ಕೆ ಆ ಕಡೆ ಈ ಕಡೆ ಅಳಗಾಡಿ ಎಲ್ಲ ಹೆಣ್ಮಕ್ಳ ಮ್ಯಾಗ ನೀರು ಚೆಲ್ಲಿದ್ರೆ ಹೆಂಗೆ?
ಹಾ ನೋಡ್ಲ,
ಹಾಂ,
ಒಂದು ದೊಡ್ಡ ಅಂಡೆ ಕೊಟ್ಟೇವ್ರಿ
ಏನು ದೊಡ್ಡ ಹಂಡೆ ಕೊಟ್ರೆ ಏನಾಯ್ತು? ನಾವು ದಾರು ಕೊಟ್ಟೆವು, ನೀವು ದೊಡ್ಡ ಹಂಡೆ ಕೊಟ್ರಿ.
ನಾವಾಗೆ.
ಹಾಂ, ಹಂಡೆ ಕೊಟ್ಟಿರ್ಬೇಕು.
ಅದು ದೊಡ್ಡ ಅಂಡೆ ಒಂದು ಸಣ್ಣ ಅಂಡೆ ಎರಡು ಅಂಡೆ ಆದ್ರಿ.
ಎರಡು ಹಂಡೆ ಮತ್ತು ರೊಕ್ಕ ಕೊಟ್ಟದ್ದು ತೊಗೊಂಡು ಹೋಗುದು.
ಮತ್ತ ಅಷ್ಟ್ ಕುಡ್ದೀನಲ್ಲ ಗಂಟ್ಲು ಪೂರ್ತಿ.
ಹಾಂ,
ಏ ಅವ್ವ, ಅಂಡೆ ನನ್ನ ಸುಮ್ಮ ಹಾಕ್ನಿ, ಇನ್ನೊಂದು ಸ್ವಲ್ಪ ಹಾಕು.
ದಾರು ನಮ್ಮದು, ಹಂಡೆ ನಿಂದಂದ್ರೆ.
ಆತೀಗ ಮುಗೀತ, ಹೋಗಯಪ್ಪ ಮರ, ನೀ ಮೊದ್ಲು ಹೋಗ.
ಹಾಂ
If you come today ಎಷ್ಟು ಅರ್ಲಿ?
ಹಾಂ,
ಎಸ್.
ಎಸ್ ಆರ್ ಅಲ್ಲಿ ಎಸ್ ಆರ್ ಫೇರ್. ನೀ ಸೀದಾ ನೀತಿ, ನಿನಗೇನು ಬೇಕು ಹೇಳ, ಅಷ್ಟೇ ಹೇಳೋದು.
ಹಾ
ಇನ್ನೊಂದು ಸ್ವಲ್ಪ ಹಾಕ್ರಿ.
ಹಾಂ, ಸ್ವಲ್ಪ.
ಆತ, ಅಷ್ಟು ಕಷ್ಟ ಬರ್ತೈತೆ ಅಪ್ಪ, ಗಪ್ಪಿರ್ ನೀನ.
ಹಾಂ, ಇರಲಿ ಮಗಳೇ.
ಇನ್ನೊಂದು ಇನ್ನೊಂದು.
ಒಬ್ಬರು ಹಿಂಗೆ ನೀಡ್ತಾರೆ, ಒಬ್ರು ಹಿಂಗೆ ನೀಡ್ತಾರೆ, ಎಲ್ಲ ಸಮಾಜದವ್ರು ನಾವೇ ಎಲ್ಲ.
ಹ್ಞೂ.
ಮತ್ತೆ ಮಗಳ ಹಾಕು.
ಲಾಸ್ಟ್ ಇದ.
ಕೈ ಕೈ ಹಿಡಿದು ಕೈ ಕಡ್ದೆ ಬಿಡ್ತೀವಿ ನೋಡಿ ಈಗ. ನೀ ಎಲ್ಲ ತಿರ್ಬೇಕು, ನಾ ದೊಡ್ಡ ಸೂರದೀನಿ ಇದು ಅದೇ ಅಂತೇಳಿ. ನಮಗಿಲ್ಲಿ ಸೂರ್ ಬೀರ ನಡೆಯಂಗಿಲ್ಲ. ಹ್ಯಾಂಗೆ ಕುಡಕ್ರಿದ್ರಿ ಕುಡ್ದು ಸುಮ್ಮ ಹೋಗ್ಬಿಡುದು.
ಹಾಳು ಹಂಡೆ ಕೊಟ್ಟೇವ್ರಿ.
ಎರಡು ಹಂಡೆ ಕೊಟ್ರೆ ನಮ್ಗೆ ಉಪಕಾರಿ ಕೊಟ್ಟಿಲ್ಲ, ದಾರಿ ಬಿಡುದು ಸುಮ್ಮ.
ಇನ್ನೇನು ಎರಡು ಹಂಡೆಗಳು ತಗೊಂಡು ಒಂದು ಕೊಡ ಹಂಡೆ ತಂದು ಇಲ್ಲಿ ನಾನು ಹಾಟನ್ ಮಗ ದಾರ ಕುಡಿಯ. ಹಾ, ಗಡಿಗೆ ಹೊಡ್ಕೋತ ಅದು ಹೊಡ್ಕೋತ ಹೇಳು.
ಗಡಿಗೆ ಹೊಡೆದ ಇದು ಹೊಡೆದ ಎಲ್ಲ ಹೊಡೆದ ಸತ್ಯ ನಾಶ ಮಾಡಿಬಿಟ್ಟು ನೋಡು.
ಇದನ್ನ ಇಟ್ಟು ಮನ್ಯಾನ
ನಮ್ಮದು ಹರಿವಾಣ ನೋಡು.
ಎರಡು ಹಂಡೆಗಳು ಹಂಪ್ ಹರ್ದೈತಿ. ಹಾ, ದಾರು ಹಾಕೋರು ಕೊಡತ್ತೋ ಹಂಡೆ ತಗೊಂಡು ದಾರು ಹಾಕ್ತಾರ.
ನೀ ಗಡಿಗೆ ರೊಕ್ಕ ಕೊಟ್ಟು ಕಸಿದ್ರೆ ನಿನ್ನ ಹಂಡೆ ಒಯ್ರಿ.
ನೀನು ಎದಕ್ ಬಂದಿದ್ದಿ ಇಲ್ಲಿ? ತರಿ ನಮ್ಮ ಹಂಡೆ ತರಿ, ನಿಮಗ ದಾರು ಹಾಕಕ್ ಹಂಡ್
ಏಯ್
ರೊಕ್ಕ ಕೊಟ್ಟು ಹಂಡೆ ಒಯ್ರಿ, ರೊಕ್ಕ ಕೊಟ್ಟು ಹಂಡೆ ಒಯ್ದು ದಾರಿ ಇರ್ಲಿ.
ಕುಂತಾರದತ್ತ. ಹಾ, ರೊಕ್ಕ ಏನು ಕೊಡ್ತದ? ನೀವು ಹಂಗಾರ ಮನ್ಯಾನ ಸಾಮಾನ್ ತಂದ್ರ ಹಾಕೋರ?
ನಿಮ್ಗೇನು ಕುಡ್ಯಾಕ ಮನಿ ಕಟ್ದಿಲ್ಲ ನಾವು, ನಿಮ್ಮ ಮನಿ ಕಡ್ದಿಲ್ಲ,
ಏಯ್
ಹಾ ಹಾ, ಕರಿಲಾರ್ದಾನೆ ಸಾಮಾನ್ ತಂದ್ರ ಹೆಂಗನು ತಿಳಿದಿಲ್ಲ ನಿಮಗ?
ನಿಮ್ಮ ಮನಿ ಕಡ್ದಿಲ್ಲ ನಾವು. ಹಾಂ ಹಾಂ, ಅವ್ರು ಮತ್ತೆ ಅವ್ರು ಬಂದಾರ ಕೊಡ್ದಾರ. ಹಾಂ, ಮತ್ತೆ ಅವ್ರು ಎದಕ್ಕೆ ಬರ್ಬೇಕಿಲ್ಲ?
ಹಾ, ನನ್ನ ಹಾಟ್ಯಾನ ಮಗ ಹುಚ್ಚದನವ.
ಹಾಂ, ಹುಚ್ಚು ಬರಮಲ್ಲ ಏನೂ ಇಲ್ಲ.
ಹಾ, ಅವ ಇದನ್ ಮಾಡಿ ತರ್ತಾನವ.
ಏಯ್
ಹಾಂ,
ನಡಿ ಮನೆಗೆ, ನಡಿ ನಡಿ ಮನೆಗೆ. ನಮ್ಮ ಅಪ್ಪ ಕೊಟ್ಟದ್ದು ಹಂಡೆ ತಂದು ಇಲ್ಲಿ ಬಡದು ತರಿ, ನಮ್ಮ ಹಂಡೆ ತರಿ.
ಏಯ್
ಇಲ್ಲ, ಹಂಡೆ ಕೊಡಂಗಿಲ್ಲ ರೀ, ಹಂಡೆ ಕೊಡಂಗಿಲ್ಲ.
ಹ್ಞೂ, ಏಯ್, ನಾವು ಬಿಡುದಿಲ್ಲ.
ರೊಕ್ಕ
ಹಾ, ನಮ್ಮ ಅಪ್ಪ
ಆಯಿ,
ಕೊಡ್ತಾನೆ ಹಂಡೆ ಇಲ್ಲ, ರೊಕ್ಕ ಕೊಡ್ತಾನೆ ಹಂಡೆ ಇಲ್ಲ.
ಇದ್ದಾಗ ತಂದದ್ದು ಅದದು, ಯಾಕ ನಾ ಬಿಡುದಿಲ್ಲ. ತಾರವ ನನ್ನ ಹಂಡೆ ತಾರ ನೀನು, ನಾ ಹೇಳ್ತೇನೆ ನೋಡಿ, ನಮ್ಮ ಬೈಗಿನ ಇರುದಿಲ್ಲ.
ನಾ ಕೊಡುದಿಲ್ಲ.
ಹಾ, ನಾ ಕೊಡುದಿಲ್ಲ ಅಂದ್ರೆ ನಾ ಬಿಡುದಿಲ್ಲ. ಸರಿ ಯವ್ವ, ನಾನು ಹಂಡೆ ಇಲ್ಲ ಅದ ಯವ್ವ, ನನ್ನ ಹಂಡೆ ನೋಡ ಯವ್ವ, 10 ರೂಪಾಯ್ದ ಹಂಡೆನ ಯವ್ವ ನಾನು.
ನಿಮ್ ಮಗ. ಏಯ್ ಯಪ್ಪ, ಹಿಡಿಲ್ಲ ನೀ. ಏಯ್ ಕೊಡು.
ಹಾ, ಏನ್ ಕೊಡುದಿಲ್ಲ, ಕೊಡುದಿಲ್ಲ ಅಂದ್ರೆ ಕೇಳುದಿಲ್ಲ.
ರೊಕ್ಕ ಕೊಡ್ಲಾರ್ದೆ ಹಂಡೆ ಒಯ್ಬೇಡ. ಇಲ್ಲ, ರೊಕ್ಕ ಕೊಡ್ಲಾರ್ದೆ ಹಂಡೆ ಒಯ್ಬೇಡವ.
ಸರಿ ಅಕ್ಕ, ಸರಿ ನೋಡಿ, ಯಾಕ ಇಲ್ಲ
ರೊಕ್ಕ ಕೊಡಬೇಕು, ರೊಕ್ಕ ಕೊಡ್ಲಾರ್ದೆ ಹೆಂಗೆ ಹಂಡೆ
ಏಯ್,
ನನ್ನ ಹಂಡೆ ಏನ್ ಏ
ಒಯ್ತೀನಿ ಅಂದ್ರೆ? ಹಾಂ, ಮತ್ತೆ
ನಿನ್ ಮಗ ಕುಡ್ದೋಗ್ಯಾನ, ನಾನು ಹೊಡೆದೇ ಬಿಡ್ತೀನಿ ನಿನ್ನ.
ನಾ ಹೊಡೆದೇ ಬಿಡ್ತೇನೆ ನಿನ್ನ, ಹೇಳ್ತೇನೆ ಮತ್ತ. ಹಾ, ನಾ ಕೇಳುದಿಲ್ಲ.
ಹಾಂ, ನೀವು ಕೊಡಾಕಿಲ್ಲ,
ಇಲ್ಲ
ಸರಿ, ನೀವು ಇಬ್ರು ಇರ್ಬೇಕು,
ಇಲ್ಲ, ಕೊಡಂಗಿಲ್ಲ, ಕೊಡಂಗಿಲ್ಲ.
ಇಲ್ಲ,
ಹಾಂ, ಹಂಡೆನೇ ಕೊಡಂಗಿಲ್ಲ.
ನಾ ಬಿಡುದಿಲ್ಲ.
ಹಾ, ನಾನು ಕೊಡುದಿಲ್ಲ.
ಹಾ,
ಹಾಂ, ಕೊಡೋದಿಲ್ಲ ನಾವು.
ನಾನು ನಿನ್ ಮಗ ಕುಡ್ದೋಗ್ಯಾನ, ನಿನ್
ಬಿಡುದಿಲ್ಲ ನಾನು. ಬಿಡು, ಹೆಂಗ್ ಇಡ್ತೆ? ಹ್ಮ್,
ಹಾಂ, ನಿಮ್ಮ ಮಗ ಬಂದು ಕುಡ್ದಾನ,
ಮಗ ಕುಡ್ದೋಗ್ಯಾನ.
ಕುಡಿಯಲ್ಲಕ್ಕ ನಾನು ಹಾಟ್ಯಾನ ಮಗ ಇಲ್ಲ ಅದ ಬಾರ್ಲ, ಹಂಡೆ ಕೊಡುವಲ್ರಿ ಬಾರ್ಲಲ್ಲ.
ಏ, ಈ ಬಿಡ ಇದ್ನ.
ನಾನು ಹಾಟ್ಯಾನ ಮಗನೇ, ಹಂಡೆ ಇಸ್ಕೋಬಾ ಈಗ. ನಾ ಹಂಡೆ ಬಿಡುದಿಲ್ಲ, ಬಾ, ಹಂಡೆ ಇಸ್ಕೊಡ್ಬಾ ನನಗೆ, ಹಂಡೆ ಇಸ್ಕೊಡು. ಹ್ಞೂ ನಡಿ, ಹಂಡೆ ನಾ ಬಿಡುದಿಲ್ಲ, ಇಸ್ ಕೊಡುತ್ತಾನ ನಾ ಬಿಡುದಿಲ್ಲ ಮಗಳ ನಿನ್ನ, ಇಲ್ಲ ಕತ್ತೇನೆ ನಿನ್ನ. ನಡಿ, ಹಂಡೆ ಇಸ್ಕೊಡೋದನ್ನ ನಿನ್ನ ಮಗನ ಕರ್ಕೊಂಬ, ಆ ಥರ ಇಸ್ಕೊಡು, ಇಸ್ಕೊಡೋದನ್ನ ಬಿಡುದಿಲ್ಲ.
ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟ್. ನಮ್ಮ ಮನೆ ಹಂಡೆ ತುಡ್ಗ ಅಂತೇಳಿ.
ಹ್ಞೂ,
ಎಲ್ಲ ಬಾವಾ
ಈ ಕಂಪ್ಲೇಂಟ್ ಬೇಕಾದ 100 ಕಂಪ್ಲೇಂಟ್ ಕೊಡು, ಅದಕ್ಕೆ ನಾವು ಇಂದಾಗಿಲ್ಲ.
ಕೊಟ್ಟು
ಅವ್ರು ಬಂದಾನ ಮಾಲ್ ತೊಗೊಂಡಾನ ಕೊಟ್ಟಾನ.
ಬಾವಾ ಕುಡೋದ್ ಕುಡಿದ್ ಮತ್ ಕಂಪ್ಲೇಂಟ್ ಕೊಡ್ತಿ?
ಕೈ ಬಿಡ್ಬೇ, ಕೈ ಬಿಡ್ರಿ.
ಹಾಂ,
ಹಂಡೆ ಬೇಕಿಲ್ಲ ನಿನಗೆ?
ಏನು ಹಂಡೆ ಬೇಕು ಬೇಕು
ಹಂಡೆ ಕೈ ಬಿಡ್ಬೇಡ.
ಏನು ಕೊಡಂಗಿಲ್ಲ. ಸರಿ ಸರಿ,
ಏಯ್
ಬೇಕು.
ಏ ಇದು ಸರಿ.
ಹಂಡೆ
ಹಾಂ ಹಾಂ,
ಏ,
ಹಂಡೆ ನಮ್ಮದ.
ಅವ್ನು ಕೊಡಂಗಿಲ್ಲ, ನೀವು ರೊಕ್ಕ ಕೊಟ್ಟು ಒಯ್ರಿ.
ಏನ್ ಹೇಳ್ತೀನಿ ನಿಮ್ಗೆ ನಾ? ಹಂಡೆ ಕೊಡ್ರಿ.
ಹಾಂ,
ಕುಡ್ದಿನೋ ಇಲ್ಲ ನೀನ?
ಯಾರು ಕುಡ್ದಾರ?
ನೀವು ರೊಕ್ಕ ಕೊಡುದು ಇದು, ರೊಕ್ಕ ಕೊಟ್ಟು ಸಾಮಾನು ಇದು, ನಮಗೇನು
ಹಾ, ರೊಕ್ಕ ಕೊಟ್ಟು ಒಯ್.
ಏ ರೊಕ್ಕ ಕೊಡ್ರಿ,
ಬಿಡ ಕೊಡಂಗಿಲ್ಲ.
1000 ರೂಪಾಯಿ ಕೊಡು,
ನಾ ರೊಕ್ಕ ಕೊಡೋದು ನೀನು ಕುಡಿಯಕ್ಕೆ ಹೇಳಿಲ್ಲ ಬಂದಿಲ್ಲಿ.
ನೀವು ಕೊಡಿ, ನೀವು
1000 ರೂಪಾಯಿ ಕೊಡ್ಬೇಕು.
ನಿನಗೆ ಮನ್ಯಾನ ಸಾಮಾನು ತಂದು ಇದನ್ನ ಮಾಡಂದಿಲ್ಲ ನಿನಗೆ.
ಮಗ ಕೊಡ್ದ, ನೀವು ತಾಯಿ ಕೊಡು, ತಾಯಿ ಕೊಡು.
ರೊಕ್ಕ ಕೊಡು. ಕುಡ್ದಿ ನಾನು.
ಹಾಂ,
ಹಾಂ, ಕೊಡು.
ನನಗೆ
ಕುಡ್ದಿದಿ.
ಹಾಂ ಹಾಂ,
ಖರ್ಚಿಗೆ ರೊಕ್ಕ ಕೊಟ್ಟಿಲ್ಲ ನೀನು,
ಹಾಂ,
ಕೊಡು.
ಅದಕ್ಕ ತಂದು ಕುಡ್ದಿನಿ.
ಕುಡ್ದೇನಿ. ಮತ್ತ ಖರ್ಚು ಕೊಡ್ಲಿಕ್ಕೆ ನೀ ಸಾಮಾನು ಒಯ್ದು ಹಾಕಿ ಕುಡಿಯವನಲ್ಲ ನನ್ನ ಆಟಾಡ ಮಗನೇ ನೀನು.
ರೊಕ್ಕ ಕೊಡು. ಬೋರ್ಮಾಳ ಐತೆ ನಡಿ ತಡಿ, ಬೋರ್ಮಾಳ ತೆಗೆದು ಏಟದ ಬೋರ್ಮಾಳ ಇದು
ಹಾಂ ಹಾಂ, ಇಲ್ಲ. ಹ್ಞೂ ಹ್ಞೂ, ಎಟ್ಟದವೆ ಅದನ್ನೇನು ಕೇಳ್ತಿ?
ನಂಗೆ ಗೊತ್ತೇ ಇಲ್ಲ.
ಹಾಂ, ಗೊತ್ತೇ ಇಲ್ಲ, ಅದನ್ನ ನಾನು ತರ್ತಿದ್ನಿ ಅಂತೇನ?
ನೆಕ್ಸ್ಟ್ ಟೈಮ್ ಬೋರ್ಮಾಳ ಹಾಕಿದ್ರೆ. ಈಗ ಅವ್ರಿಗೆ ಏಟಾಗ್ಯದ್ರಿ?
ಹಾಂ,
ಏಟಾಗ್ಯದ?
1000 ರೂಪಾಯಿ ಆಗೈತಿ.
1000 ರೂಪಾಯಿ ಆಯ್ತು ನೋಡಿ ಈಗ.
1000 ರೂಪಾಯಿ ಆಗಿದ್ರೆ
ಹ್ಮ್.
ಹ್ಞೂ, ನನಗೆ ಹಂಡೆ ಬೇಕು.
1000 ರೂಪಾಯಿ ಕೊಡು, 1000 ರೂಪಾಯಿ ಕೊಡು, ಹೋಗು. ಹಂಡೆ ಕೊಡ್ತಾರೆ ಯಾಕ್ರಿ?
ಹೋಗ್ ಕೊಡೋಗ್, ಹೋಗ್
ಮೇಲೆ
ಕಂಪ್ಲೇಂಟ್ ಕೊಡ್ತೀವಿ.
ಹೋಗ್.
ಕಳ್ಳಬಟ್ಟಿ ಕಾಸುದೇ ತಪ್ಪಿದು.
ಎಲ್ಲ ನೀವು ನಾವು
ಹಾ.
ನೀನು ನೋಡಪ್ಪ, ನಮಗೆ ಸಾಮಾನು ತಗೊಂಡು ಬರ್ಬೇಕು.
ರೊಕ್ಕ ಕೊಟ್ರಲ್ಲ ನೀವು. ಹಾಂ, ನಾವು ರೊಕ್ಕ ಕೊಟ್ಟು ಬಿಡ್ರಿ, ನೀವು ಸಾಮಾನು ಒಯ್ದು ಬಿಡ್ರಿ ನೀವು.
1000 ರೂಪಾಯಿ ಆತು. 1000 ರೂಪಾಯಿ ತಕ ಕುಡಿದೇನು ಹರ್ಕತ್ತಾಗಿತ್ತ ನಿನಗ?
ಹಾಂ, ಏ
ಇಟ್ಟು 1000 ರೂಪಾಯಿ ದಾರು ಕುಡಿದಂಥದ್ದು ಏನಾಗಿತ್ತು?
ನೆಲಕ್ಕೆ ಬೀಳುತ್ತಾನ ಕುಡಿತಾನ.
ಏನಾಗಿತ್ತು ಹೇಳಿ ನಿನಗ?
ಹಾಂ,
ಏನು ನಾ ಏನ್ರ ಅಂದಿದ್ರೆ, ನಿಮ್ಮ ಅಪ್ಪ ಅಂದಿದ್ದನ? ಬೇಕಲ್ಲ ಅದು.
ನೆಲಕ್ಕೆ ಬೀಳುತ್ತಾನ ಕುಡಿದ ಕೇಸಿದ್ರೆ ಮತ್ತೆ ನಾವು ಸಾಮಾನು ಇಟ್ಕೆ ನಮಗೆ ಸಾಮಾನು ಕೊಡ್ರಿ ಅಂದ್ರೆ.
ಇಲ್ಲ ನಮ್ಮ ಅಪ್ಪ ಬೈದಾನತ್ತರ ಹೇಳು. ಈಗ ನಾನಾರ ಬೈದೀನಿ ಅನ್ನು, ಏನಾರ ಮಾಡಿದ್ದೆವು ಸಾವಿರ ಸಾವಿರ ರೂಪಾಯಿದ್ದು.
ಟೆನ್ಷನ್ ಆಗೈತೆ ನಂಗೆ.
ಯಾಕೆ ಟೆನ್ಷನ್ ಎದ್ರದಪ್ಪ?
ವಯಸ್ಸಾಯ್ತ, ಮದುವೆ ಮಾಡಿಲ್ಲ.
ಈಗ ನೀ ದಾರು ಕುಡಿದ್ ಬಿಡು ತಮ್ಮ, ನಾ ಹೇಳ್ತೇನೆ ನಿನಗ, ದಾರು ಕುಡಿದ್ ಬಿಡು.
ಹಾಂ,
ಅವು 1000 ರೂಪಾಯಿ ಕೊಟ್ಟು ಸಾಮಾನು ತಗೊಂಡ್ ನಡಿ ಮನೆಗೆ. ನಾನು ದಾರು ಕುಡಿದ್ ಬಿಡು,
ನಂಗಡೆ ಹಾಕಿಲ್ಲ, ಕೊಡು ನೀನು.
ನಾವು 1000 ರೂಪಾಯಿ ಕೊಡ್ತಾನ ಇಲ್ಲ.
ಸಾಮಾನು ತಗೊಂಡ್ ನಡಿ, ಮದ್ವೆ ಮಾಡ್ತೇನೆ ನಾ. ಹಿಂಗೆ ಕುಡ್ಕೋತ ಕೂತ್ರೆ ಹೆಣ್ಣು ಕೊಡೋರ ಬೇಕಲ್ಲ ನನಗೆ.
ಇಲ್ಲ ಅದಳಲ್ಲ ಇಲ್ಲಿ.
ಹಾಂ, ಕುಡುಕತ್ತ
ಏ
ಯಾವ ಹೊತ್ತು ಯಾಕೆ ಹೊಡಿತೇವೆ ನಾವು?
ಆಕಿನ್ ಏನು ಮಾಡವ?
ಯಾಕೆ ನಾವು ಚಂದ ಚಲೋ ನೋಡಿ ಕಟ್ಟಿ ಮಾಡಿದ್ರೆ ನಾವು ನೋಡ್ಕೆ ಕೊಡ್ತೀನಿ ಮಗನಿಗೆ.
ನನಗಿಂತ ಚಲೋ ಬೇಕೇನ?
ಏ ಸುಮ್ ಕೂದ್ರಿ ಇಲ್ಲಿ.
ನನಗಿಂತ ಚಲೋ ಬೇಕೇನ
ಹಾಂ, ಏ ನಮ್ಮ ನೀವು ನೋಡಿ, ಈ ಕುಡುಕರಿಗೆ ಯಾರು ಕೊಡಬೇಕು?
ಸೋಮ್ಯರು
ನಾವು ಕುಡುಕರು ಕೊಡಂಗಿಲ್ಲ ನಾವು.
ನೀನ? ಇಬ್ರು ಕೂಡಿ ವ್ಯಾಪಾರ ಮಾಡ್ತಾನ.
ನಾವು ಯಾವ ಇಬ್ಬರು ಏನು ಈ ವ್ಯಾಪಾರದ ಮಾಡ್ದಂಗಿಲ್ಲ. ಎಲ್ಲ ಸಾಮಾನು ತೊಗೊಂಡು ಎಲ್ಲಿ ಇಟ್ಕೊಂಡು ದಾರು ಕುಡಿದು.
ಇಬ್ರು ಕೂಡಿ ವ್ಯಾಪಾರ ಮಾಡ್ತೇವೆ.
ಏನು ವ್ಯಾಪಾರ ನೀವು ಮಾಡು ಮನುಷ್ಯ ಕಾಣಕತ್ತಿದ್ದಿಲ್ಲ ನನಗೆ.
ಹಾಂ, ಇಲ್ಲಿ ತಂದನ್ ನೋಡು.
ಯಾಕವಿ
ಏಯ್, ಬಡಿಸ್ಕೋತೀನ ನಾನು.
ಏಯ್ ದೂರ ಸರಿ ನೀ. ಹಾಂ,
ಈಗ
ದೂರ್ ನಿಲ್, ದೂರ್ ನಿಲ್.
ದೂರ ಸರಿ. ಯಾಕ
ಹಿಂಗಾದ್ರ ಯಾರು ಕೊಡುದಿಲ್ಲ, ಸೋಮನ ಕೊಂದ್ರು ಹೇಳ್ತೀನಿ ನಿನಗ.
ಕುಡ್ಕೊ?
ಈಗ ನಮ್ಮ ಅವ್ವ ನಮ್ಮ ಅಪ್ಪ ತಂದು ಅವು, ನಮ್ಮ ಅವ್ವರು ತಂದು ಅದಾವು, 100 ವರ್ಷದ ಹಂಡೆ ಅದಾವು. ಹಂಡೆ ತಗೊಂಡು ಮನೆಗೆ ಬರ್ಬೇಕು ತಮ್ಮ. ಅವಾಗ ನಾ ಹೆಣ್ಣು ತೆಗೆದು ನಿನ್ನ ಮದುವೆ ಮಾಡ್ತೇನೆ. ನಾನು ಹಂಡೆ ಒಳ್ಬೇಕು.
ನೀ ಆ ಬೋರ್ಮಾಳ ತೆಗೆದು ಕೊಡು ಅವ್ರಿಗೆ.
ಹಾಂ ಹಾಂ, ಬೋರ್ಮಾಳ ಕೊಡ್ಲಕ್ಕೆ ನೀ ಮಾಡಿಸೇನು, ನಿಮ್ಮ ಅಪ್ಪ ಮಾಡ್ಸೇನ?
ಬೋರ್ಮಾಳ ಕೊಡು, ಅಂಡೆ ಒಯ್ಯು.
ನಾ ದುಡ್ದು ನಾ ಮಾಡ್ಕೊಂಡೀನಿ.
ಯಾರ್ಯಾಕೆ ಮಾಡ್ಸಲ್ಯಾಕ?
ಹಾಂ, ಬೋರ್ಮಾಳ ತೆಗೆದು ನಾ ಕೊಡೋದಿಲ್ಲ.
ಬೋರ್ಮಾಳ ಕೊಡು, ಅಂಡೆ ಒಯ್ಯಮ್. ಯಾಕ್ರಿ ಮಾಲಕ್ರ?
ಇದು ಏನು ನಿಮ್ಮ ಅಪ್ಪ ಮಾಡಿಸಿಲ್ಲ, ನೀ ಮಾಡಿಸಿಲ್ಲ.
ಹಾಂ, ನೀವು ಬೊಮ್ಮ ಕೊಟ್ರೆ ಅವ್ರು ಹಣ ಕೊಡ್ತೇವೆ ನಾವು.
ಹ್ಞೂ ಹಾಂ,
ಏಯ್ ಏ, ಎದ್ದೋಗ್ನಿ ಇಲ್ಲದ.
ಇಲ್ಲಿ ಹೇಳಿ, ಇಲ್ಲಿ ಹೇಳಿ,
ನಾ ಹೇಳುದಿಲ್ಲ, ನಾ ಹೇಳುದಿಲ್ಲ.
ಇದು ಹೇಳ್ದಿಲ್ಲ ಅಂದ್ರೆ ಹೋಗ್ಬಿಡ್ರಿ ನೀವು.
ನಾ ಹಂಡೆ ನನ್ನ ಸಾಮಾನು ಕೊಡ್ತಾರೆ, ನಾ ಹೇಳುದಿಲ್ಲ. ಹ್ಞೂ, ನಾ ಹೇಳ್ತೀನಿ, ನೀ ಹಿಂಗೆ ಎಲ್ಲಾರು ಕೂಡ ದಾರ ಕುಡುದು ಹಿಂಗೆ ನಿಂದ್ರು ಚಲೋ ಅಲ್ಲ.
ಏ ಬಾಯ್, ದಾರ ಹಾಕ್ ಬಾ ಪಟ್ಟಣ, ಹಾಕ್ ಬಾ ಪಟ್ಟಣ.
ಯಪ್ಪ ಗಪ್ಪ, ಜಗಳ ನಡೆದೈತಿ ಇಲ್ಲ ನಮಗ್ ನಮಗ ಇವತ್ತು.
ಕೆಲಸ ಬಿಟ್ಟು ಬಂದೀನಿ ಬೇ ನಾನು. ಪಟ್ಟಣ ಬಾ, 50 ರೂಪಾಯಿ ಹಾಕ್ ಬಾ ಪಟ್ಟಣ.
ಇವ್ರ್ ನೋಡು ಯಪ್ಪ, ದೇವ್ರಂತ ಕಸ್ಟಮರ್. ನೀ ಒಂದ್ ಅದಿ ನೋಡು, ನೀ ಒಂದ್.
ಪಟ್ಟಣ ಎತ್ತೋಕಿನ್ ಬಾ, ಲೇಟೇ ಮಾಡಿದ್ರು ಪಟ್ಟಣ ಎತ್ತೋಕಿನ್ ಬಾ. ನೀ ರೊಕ್ಕ ತಗೋ 50 ರೂಪಾಯಿ, ನಾನೇ ಹಾಕೊಂಡ್ ಕುಡ್ದೋಕಿ ನೋಡು.
ಏ ಯಪ್ಪ, ನೀ ಹೋಗ, ಒಂದ್ ಸ್ವಲ್ಪ ಹೋಗ್.
ಸ್ನ್ಯಾಕ್ಸ್.
ಮುಟ್ಟೋದಿಲ್ಲ ನಾ ಈಗ ಹೇಳ್ತೇನೆ ನೋಡ್ ಮತ್ ಸುಮ್ಮ.
ಕಲ್ಲೇಟಿಗಿಂತ ನಿನ್ನ ಹಲ್ಲೇಟು ಜೋರಾಗಿ
ಇಂಥದ ಮಾಡ್ತಿ ಬಾವಾನಿ.
ಹಿಂಗೆ ಮಾಡ್ಕೊತ ಕುಂದರ್ಬೇಡ ಅಯ್ಯಪ್ಪ, ಇದು ಚಲೋ ಅಲ್ಲ.
ಎಂದಿದೆ ಶಾಂತವ್ವ,
100 ವರ್ಷದ ಬಾಂಡೆಗಳದಾವು.
ನನ್ನ ಎದೆಯಲ್ಲಿ ಡವ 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 ಡವ.
ಹ್ಞೂ, ಅದೇನಿ ಡವ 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 ಮತ್ತೆ ಹಿಂಗೆ ಮಾಡಿದ್ರೆ ಎಣ್ಣೆ ಯಾರು ಕೊಡ್ಬೇಕು ನಿನಗ? ಡವ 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 ಇನ್ನು ಹೆಣ್ಣರ ಯಾರು ಕೊಡ್ಬೇಕು?
ನಾ ಈಕಿಗೆ ಲೈನ್ ಹೊಡ್ಯಾತೀನಿ ನಾನು. ಈಕಿನ
ಏ, ನೀನು ಯೂತ್ರಲೇನ ಹೊಡಿತೀನ ನೀನು?
ಈಕಿ ಅಲ್ಲಪ್ಪ,
ಸಲಿಂದ ಹೊರಗಡೆ ಬರ್ತಿದ್ದೆ ನಾನು.
ಹಾ ಹೌದೌದು.
ಈಕಿನ ಸಲುವಾಗಿ ದಾರು.
ರೊಕ್ಕ ಕೊಡ್ಲಾರ್ದೆ ನೋಡಿದ್ದು ಕೊಡಿ, ಸಾಮಾನು ಇಟ್ಕೇಸಿ ದಾರು ಕೊಡ್ತಾನೆ.
ಯಾಕೆಪ್ಪ ಏನಾಗಿದೆ?
ಈಗ ಏನದ ಹಂಡ ಕೊಡ್ರೆ ತಿಳ್ಕೊತಾನ.
ಯಾಕಪ್ಪ ತಮ್ಮ ಹೆಂಗದ?
ಹಾಂ ಹಾಂ, ಹೆಂಗದ ತಿರ್ಗಾಕತ್ತದಪ್ಪ ನೋಡು.
ಭೂಮಿ ತಿರುಗತ್ತಾರೆ ಶೋ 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 ಶೋ.
ಹಾ ತಿರತ್ತದ ಕುಡ್ದೇನ ಇಟ್ಟತನ ಹಂಡೆ ಕಟ್ಲಿ
ಹೌದಪ್ಪ, ನಿಮ್ ತಂಗಿಗೆ ಹೇಳ್ಬೇಕಪ್ಪ, ಎಷ್ಟು ಮಾಡಾಮ
ನಾಳೆ
ಕಟ್ತದ
ಕೊಟ್ರೆ ಒಯ್ಯಿ ರೊಕ್ಕ.
ರೊಕ್ಕ.
ಮಗನ ಸಣ್ಣ ಯಾಕೆ
ಹಾ,
ಹಾ, ಯಾಕೆ ನಿನಗೇನಾಗ ಹಾ,
ನಡೀರಿ. ಏ
ಹೇಳ್ರಿ ಹೇಳ್ರಿ ಕಳಿಸ್ರ ಗಾಡಿ.
ನೋಡುದಿಲ್ಲ, ನಮ್ಮ ಹಂಡೆ ಬೇಕು.
ನೀನು ಬ್ಯಾರೆನಾಕತ್ತಮ್ಮ, ಸೀದಾ ಜಾಗ ಕಂಪ್ ಮಾಡಿದ್ವಿ ಚಲೋ.
ನಮ್ಮ ಅಂಡೆ ಕೊಡ್ರಿ.
ನಮ್ ಗಿರಾಕ್ ಸತ ಕೆಡ್ಸಿಡ್ತೀರಿ ನೀವು.
ಹೋತೇವ್
ಹಾ
ನಡಿ ನಡಿ ಹೋರ.
ಗಿರಾಕಿ ಗಿರಾಕಿ ಮಾಡಾಕತ್ತ ನೀನು ಗಿರಾಕಿ
ಹಾ
ಮೊದಲು ನಿನ್ನ ಮಗನಿಗೆ ಮನ್ಯಾಗ ಬುದ್ಧಿ ಹೇಳು.
ಹಾ
ನೋಡೋನು. ಹಾ, ಆಯ ಕಡ್ಯಾಕತ್ತಾಳ ನೋಡೋಣತ್ತ. ಹಾ ನಡಿ, ಹಂಡೆ ಅಂತ ಅವ್ರ ಹೆಣಕ್ಕೆ ಇಟ್ಟಿ ಮತ್ತಿನ್ನ ಏನೇನದ ಏನೇನು ಇಡ್ತಿ ಇಡಾಕತ್ತ ಚಲೋ ಮಾಡ್ತದಿ. ಬಂದ್ ಕೇಸಂದ್ರೆ ಎಲ್ಲರ ಕೈಲಿ ಬೇಸ್ಕೊಳ್ದು ಹೊಡಸ್ಕೊಳ್ದು ಇದೇನು ಚಂದ ಕಂಡದ ನಡಿ.
ಓ ಮಗನೇ, ಇನ್ನೊಮ್ಮೆ ಈ ಕಡೆ ಬಂದೆ ಮಗನೇ ಕಾಲ ಕಡಿತೀನಿ ನಾನು, ಬಂದ್ರ ಬಾಯಿ ಕಡೆ ಹೇಳ್ತೀನಿ ನಾನು. ಏಯ್ ನಿಮಗಾರ ತಿಳಿದಲ್ಲ ಏನ್ ನಿಮಗೆ? ಹಂಡೆ ಕೊಟ್ಟು ಯಾರು ಹೆಂಡ ಕೊಡ್ತಾರನ?
ಹೌದು, ಮತ್ತೆ ಈಗ ರೊಕ್ಕನೇ ಇಲ್ಲ, ನಾನು ಮತ್ತೇನು ಮಾಡಿ? ಗೊಬ್ಬರಕ್ಕೆ ನೀರೇ ಇಲ್ಲ. ಮೊದಲು ಕುಡ್ದಾನ, ಮೊದಲು ಕುಡಿದ ಕ್ಯಾಶ್ ಇದ್ರ ಕಡೆ ಇಲ್ಲ ಅಂದ್ರೆ ಏನು ಮಾಡೋದು?
ಕುಡ್ದಿಂದ ಹಾಕೋರು ಕೊಟ್ಟಿರ್ತಾರಲ್ಲ, ಒಯ್ದು ಮನ್ಯಾಗ ಇಡ್ಬೇಕು. ಇಲ್ಲಿ ಹೊರಗೆ ಮಂದಿ ನಾಲ್ಕು ಮಂದಿ ಕಾಣ್ಲತ್ತ ಇಡಬಾರ್ದು ಅವ್ರನ್ನ.
ನಾಲ್ಕು ಮಂದಿ ಕಾಣ ಅಂದ್ರೆ ನಮ್ಮ ಮನೆನೇ ಅದ್ರ, ನಮ್ಮ ಮನೆ ಬೇರೆ ಇಟ್ಟೇವು ನಾವು, ಮಂದಿ ಮನೆಗೆ ಇಟ್ಟಿಲ್ಲಲ್ಲ.
ಈಗ ಕಂಡಲ್ಲಿ ಅವ್ರು ಹೋಗಿ ಬಂದಿದ್ಲಲ್ಲ ಈಗ.
ಹಾಂ,
ಬಾ ಒಲೆ ಹಚ್ಚ ಬಾ. ಹಾಂ ಗಡಿಗಿನ ಹೊಡೆದಾರಲ್ಲ,
ಅವ ಹೊಡ್ದಾನ್ ಕುಡ್ದ್ ಬಿದ್ದ.
ಗಡಿಗೆ ಒಂದು ಹೊಡೆದ, ಗಡಿಗೆ ಹೊಡೆದ, ಅದ್ರ ಸಂಬಂಧ ಬಂದು ಹೊಲಗೆ ಒಂದು ಗಡಿಗೆ ಬಡದು ಒಂದು ಇದು ಆಗ್ಯದ.
ಬರ್ರಿ ಮಗ, ಇನ್ನೇನು ಬರ್ರಿ, ನಾವು ಈ ಕಡೆ ಸನಿಯಾದಾಗ ಹೇಳ್ತೀನಿ ನೋಡಿ.
ಹಾ, ಎಂತ ಚಂದ ಗಡಿಗಿ.
ಹೌದು, ಒಲೆ ಹಚ್ಚದ
ಏ ಬಾಯ್, ಹಾಕ 50 ರೂಪಾಯಿ ಹಾಕ್ಬೇಕಣ್ಣ.
ಸಮಾಧಾನ ಮಾಡ್ಕೊಡು ಮರ.
ಯಪ್ಪ, ಕೆಲಸ ಮಾಡತ್ತೀನಪ್ಪ ದೇವರಲ್ಲಿ.
ಅಣ್ಣ
ಹಾ
ಬರ್ರಿ.
ಏನು ಏನ
ಇಲ್ಲಿ ನಮ್ಮಪ್ಪ ಪರಿಚಯದಾನೇನು ರೀ?
ನಿಮ್ಮ ಅಪ್ಪನ್ ತೊಗೊಂಡು ಏನು ಮಾಡ್ಲಿ ಮರ? ಯಾರ ಮಗ ನೀನು?
ಗೊತ್ತಿಲ್ಲ ರೀ. ನಾ ಪರಿಚಯ ಅದೇನು ರೀ?
ಇಲ್ಲ,
ನಾ
ನಿನಗೇನು ಬೇಕು
ಬೇಕಾಗಿ
ಮತ್ತೆ ಅಟ್ ಬಂದು ಹೇಳಲ್ಲಿ.
ಕೊಡ್ರಿ ಸ್ವಲ್ಪ. ಎಷ್ಟು ರೀ ಅದಕ್ಕೆ?
ನಿನಗೆ ಏಟ್ ಬೇಕು?
ಹೆಂಗೆ ಹೆಂಗೆ ರೀ ಅದು?
ನೀ ತೊಗೊಂಡಂಗೈತಿ.
ಎಷ್ಟು ರೂಪಾಯಿಂದ ಚಾಲು ಆಗ್ತದೆ ರೀ?
ನೀನು 20 ಹಿಡ್ಕೊಂಡು 500 ತನಕ ತಗೋ.
ಹಾಂ, 100 ರೂಪಾಯ್ದು ಕೊಡ್ರಿ.
ಬಾ,
ಫ್ರೆಶ್ ಐತಿಲ್ಲ ರೀ?
ಫ್ರೆಶ್ ಆಯ್ತು. ಏಟ್ ಬೇಕು?
ನೀವೆಲ್ಲ ಕೊಡ್ತಾರೆ ಸುಮ್ಮನೆ.
ಯಾಕೆ ನಾ ಕೊಟ್ರೆ ನಡೀದಿಲ್ಲ ನನಗೆ?
ನಮ್ಗೆ ಗಂಡ್ಮಕ್ಳು ಯಾವ ಬರಲ್ಲ ರೀ ನಡುವೆ. ಇವ್ರು ಕೊಡ್ತಾರೆ ಹೇಳ್ರಿ ಹೆಣ್ಮಕ್ಳು. ಕೊಡ್ರಿ ನೀವು, ಇದು ಇದ್ರಾಗಿಂದ ಕೊಡ್ರಿ, ಇದ್ರಾಗ ಫ್ರೆಶ್ ಇದ್ದದ್ದು ಅವ್ರು ಕೊಡ್ತಾರೆ, ಕೊಡ್ರಿ ನೀವು ಕೊಡ್ರಿ.
ತೆಗೆದಾರ ತೆಗಿತೀನಿ ನೋಡಿ, ಗಡಿಗೆರ್ ತೆಗಿತೀನಿ.
ಹಾ
ವರ್ಷದಿಂದ ಮಾಡತ್ತೀರಿ
ನಿನಗೆ ಯಾಕೆ ಬೇಕು?
ಅದಕ್ಕೆ ಮತ್ತೆ ಸ್ವಲ್ಪ ಫ್ರೆಂಡ್ಶಿಪ್ ಆಗ್ಬೇಕ್ರಿ ಇದ್ರೊಳಗೆ. ಡೈಲಿ ಬರ್ತಿರ್ತೀನಿ ರೀ ಇನ್ನು ಮ್ಯಾಗ.
ಅಲ್ಲ,
ಇಲ್ರಿ, ಫಸ್ಟ್ ಟೈಮ್ ಬಂದಿನಲ್ರಿ, ಇನ್ನು ಮ್ಯಾಗಿಂದ ಬರ್ತಿರ್ತೀನಿ ರೀ ಅವಾಗ ಅವಾಗ.
ಹಾ ಬಾಲ, ಅದಕ್ಕೇನೈತಿ.
ಕೊಡ್ರಿ, ನೀವೇ ಕೊಡ್ರಿ ಅವ್ರು. ಹಿಂಗ್ಯಾಕೈತ್ರಿ ಅಣ್ಣ? ಎಷ್ಟು ಕೈ ಐತಲ್ರಿ?
ಮೊದಲು ಎಲ್ಲಾರು ಕುಡ್ದಿ ಇಲ್ಲ?
ಕುಡ್ದೇನಿ ರೀ, ಬೀರ್ ಕುಡಿತಿದ್ದೆ ದಪ್ಪ ಉಸಲಾಗ.
ಯಪ್ಪ, ಇದು ಇರ್ದ ಹಿಂಗೆ ಪ್ಯೂರ್ ಕುದಿಸಿರ್ತೀವಿ ಮಗನ.
ಅಣ್ಣ ನೋಡ್ರಿ, ಬ್ಯಾರೆದೈತೆ ನೋಡ್ರಿ.
ಏ ಕುಡಿತೀರಿ ಕುಡಿಲ್ಲ ಅದು ನಡಿವಲ್ಲ ಇಲ್ಲ ಆಟ ಹಚ್ಚೇನ
ನೋಡ್ರಿ ಅಣ್ಣ, ಅದ್ರೊಳಗಿಂದ ಕೊಡ್ರಿ.
ತಮ್ಮ. ಎದ್ದು ನೀನು ಸುಮ್ಮನೆ ಎದ್ದು ಎಲ್ಲಿ ತಿನ್ಬೇಡ ಮಗಿಲ್ಲ.
ಕುಡಿತೀನಿ ಕುಡಿತೀನಿ ಕುಡಿತೀನಿ.
ಏನ್ ಮಾಡತ್ತಿ ಇಲ್ಲಿ?
ಅಪ್ಪ, ಇದು ಸ್ಟಡಿ ಮಾಡಕ್ಕೆ ಬಂದಿದ್ದೆ ಅಪ್ಪ.
ಕಾಲೇಜ್ ಹೋಗ್ಯದ ಮಗನ, ಮತ್ತೆ ಇಲ್ಲಿ ಮಾಡತ್ತಿ?
ಓ ಏನ ಓಯ್
ಹಾ, ಕಲ್ತಿ ಸಾಲಿಗೆ
ಏನ ಕೈ ಬಿಡ್ ನೀನು. ಏ ನಮ್ಮ ಗಿರಕಿ ಯಾಕೆ ಹೋಗ್. ಓಯ್
ಯಾಕೆ ಯಾಕೆ ನಮ್ಮ ಮಗ?
ಯಪ್ಪ
ಅಣ್ಣ ಸರಿ ಐತೆ, ನಮ್ ಗಿರಕಿ ಕೆಡ್ಸ್ಬೇಡ ನೀನು.
ಬಿಡಿ, ಮಗ ನೀನು.
ಅಪ್ಪ ಅಪ್ಪ
ಏ ನಮ್ ಗಿರಾಕಿ ಈಗ ಅದ.
ಬಿಡ್ರಿ.
ನಿನ್ನ ಮನ್ಯಾಗ ಇಟ್ಕೊ ನಿನ್ನ ಮಗಂದ, ಇಲ್ಲಿ ನಮ್ ಗಿರಕಿ ಕೆಡ್ಸ್ಬೇಡ ಇಲ್ಲಿ.
ಹಾ ಹಾ, ಗಿರಾಕಿ ಕೆಡಿಸ್ಬಿಡ್ರಿ.
ಯಾಕೆ ಯಾಕೆ?
ಯಾಕೆ ಕೆಡ್ಸ್ಬೇಡ್ರಿ?
ಇಲ್ಲಪ್ಪ, ಅದು ನೀರು ಕುಡಿಯಾಕ ಬಂದೆ, ದಾಹ ಬಂದಿತ್ತು, ಕುಡಿತಿದ್ದೆ, ಅದಕ್ಕೆ ನೀರು ಕುಡಿಯಾಕ ಬಂದೆ.
ಹಾ
ನೋಡ್ರಿ, ನನ್ನ ಮಗ ಸಣ್ಣ ಹೋದನ, ಇನ್ನೊಮ್ಮೆ ಕಡೆ ಬಂದು ಕೊಡಬೇಡ ಏನೋ ಹೇಳ್ತೀನಿ.
ಆ ಇನ್ನೊಮ್ಮೆ ಈ ಕಡೆ ಬಂದು ಮೆಟ್ಲೆ ಯಾರಂಗೆ ಹೊಡಿತೀನಿ ಅವನಿಗೆ.
ಹಾ ಹಾ
ಆಯ್ತು ಪಾಪ, ಇನ್ನೊಂದ್ಸಲ ಬರಲ್ಲ.
ಹಾಂ ಬಾ, ಹೋಗುಂಬಾ.
ದಾರು ಕುಡಿತಾನ್ರಿ.
ಹಾಂ
ಕುಡಿಯೋದಕ್ಕಾಗಿ ನನ್ನ ಮನ್ಯಾನು ಎರಡು ಹಂಡೆ ಒಯ್ದಾನ್ರಿ ಹಿಂದಕ್ಕಿನು.
ಹಾಂ
ಆ ಹಂಡೆ ತಗೊಂಡ್ ದಾರು ಹಾಕ್ಯಾರಿ.
ಹಾಂ.
ಅವ್ರನ್ನ ಬಿಡ್ಲಾಕ್ ಹೋಗ್ಬೇಡ ನೋಡ್ರಿ.
ಸರ್ ಯಾಕ್ರಿ
ಸೀದಾ ಅವ್ರ ಕಡೆಯಿಂದ ಏನೇನು ವಸ್ತುಗಳೆಲ್ಲ ತೊಗೊಂಡಿರಲ್ಲ ಅವು ಕೊಟ್ರಿ ಚಲೋ, ಇಲ್ಲಿಕಂದ್ರೆ ಈಗಿನ ಅಂಡರ್ ಅರೆಸ್ಟ್ ಮಾಡ್ಕೊಂಡೋಕಿ ನೋಡು.
ಅಂಡರ್ ಅರೆಸ್ಟ್ ಅಂದ್ರೆ?
ಅಂಡರ್ ಅರೆಸ್ಟ್ ಅಂದ್ರೆ ಕೈ ಬೇಡಿ ಹಾಕಿಸಿ ನಿಮ್ಮ ಸಂಬಂಧಿಕರ ಮನೆ ಮುಂದೆಲ್ಲ ಹಿಡ್ಕೊಂಡೋಕಿನಿ.
ಏ ನಿನ್ನ ನಾನು ಹೋಗಿ ತಗೊಂಬ.
ತಗೊಂಬ ಪಟ್ಟಂದಿನ ಮಗ ಒಯ್ದು.
ತಪ್ಪಾಯ್ತು ಸಾಬ್ರ, ರೊಕ್ಕ ಕೊಡ್ಬೇಕು ಸಾಬ್ರ.
ಹಾ.
ತಡೆ ತಡೆ ತಡೆ, ಇವೆಲ್ಲ ಇಡು, ಇಲ್ಲ.
ಸಾಬ್ರ, ಇದು ನಮ್ಮ.
ಯಪ್ಪ, ಯಾಕೆ ಎಲ್ಲ ಗಡಿ ಪಡಿ ಹೊಡೆದಾರಲ್ಲ? ಏ ಬಾಯಿ, ಏ ಬಾಯಿ, ಓ ಕೀಲಿ ಬೇರೆ ಹಾಕ್ಯಾರಲ್ಲೋಪ್ಪ, ಇನ್ನು ಕೀಲಿ ಹಾಕ್ಯಾರ ಈ ಕಡೆ ಏನಾದಾರನ? ಅಕ್ಕ, ಏ ಬಾಯಿ, ಅಯ್ಯಪ್ಪ, ಕೀಲಿ ಹಾಕೊಂಡು ಹೋಗ್ಯಾರಪ್ಪ. ಯಪ್ಪ ಮುಗೀತು, ನಿನ್ನ ಎಲ್ಲಿ ಕುಡಿಬೇಕು, ಏನು ಸುದ್ದಿ? ಕುಡಿಲಿಕ್ಕಂದ್ರೆ ನನ್ನ ಕೆಲಸನೇ ಸಾಗೋದಿಲ್ಲ.
ನೋಡ್ರಿ, ಒಟ್ಟೆ ಒಂದು ತಿಂಗಳಾಯ್ತು ಊಟ ಇಲ್ಲ ಏನೂ ಇಲ್ಲ. ಮೇ ಹಂಗೆ ಆಗ್ಯದ ನೋಡ್ರಿ ಹಳದಿ. ಬರೇ ವಾಂತಿ ರೀ, ಒಟ್ಟೆ ಊಟ ಇಲ್ಲ,
ಉಸಿರು ತಗೋರ, ಉಸಿರು ತಗೋ,
ಒಟ್ಟೆ ಊಟ ಇಲ್ಲ
ಸ್ಲೋ ಬಿಡ್ಬೇಕು. ಇರ್ಪಡ್ತಾಯಿ.
ನೋಡ್ರಿ.
ಅಯ್ಯೇ, ಇವನಿಗೆ ಫೈಬ್ರೋಸಿಸ್ ಆಗೈತೆ.
ಹಂಗಂದ್ರೆ ಏನಪ್ಪ ಅದು? ಹಂಗೆ ಹ್ಞೂ ಕುಡ್ದು ಕುಡ್ದು.
ಹಂಗಂದ್ರೆ ಏ ಲಿವರ್ ಫೇಲ್ ಆಗ್ಯಾವನು, ದಾರು ಕುಡ್ದು ಕುಡ್ದು. ಹ್ಞೂ, ನಾಲ್ಕನೇ ಸ್ಟೇಜ್ ಬಂದನೀಗ, ಹುಳಿ ಡೌಟ್ ಅವ.
ಹ್ಞೂ ಒಬ್ಬನೇ ಇದ್ನಪ್ಪ ನೋಡಿ. ನನ್ನ ಹಾಟ್ಯಾನ ಮಗ್ಗ ಎಷ್ಟು ಹೇಳಿದೆ, ಯಪ್ಪ ಕುಡಿಬೇಡ ಮಗನೇ ಕುಡಿಬೇಡ, ಇರೋ ಒಬ್ಬದಿದಿ ಹಂಗೆ ಮಾಡಬೇಡ ಅಂತ ಹೇಳಿದ್ರು.
ಅಯ್ಯೇ, ಸ್ಟೇಜ್ 4 ಕ್ಯಾನ್ಸರ್ ಐತೆ, ಲಿವರ್ ಫೇಲ್ ಆಗ್ಯಾವನು.
ಹ್ಞೂ ಆಗ್ಯಾವ.
ಹ್ಞೂ, ಬದುಕಂಗಿಲ್ಲ ಈಗ.
ಅಯ್ಯಪ್ಪ ಹ್ಯಾಂಗೆ ಮಾಡ್ಬೇಕು ಯಪ್ಪ, ಹ್ಯಾಂಗೆ ಮಾಡಲಿ ಯಪ್ಪ ನಾ?
ಹೇಳಿ ಹೇಳಿ,
ಅಯ್ಯಪ್ಪ ಒಂದೇ ಇತ್ತು ಮಗ, ಒಂದೇ ಇತ್ತು, ಹ್ಯಾಂಗೆ ಮಾಡೋದು ಏನು ಯಪ್ಪ?
ಎಲ್ಲರೂ ಒಂದೇ ಮುಗಿರ್ತದೆ ಹೇಳಿ ಅವ ಕುಡಿದು.
ಎಷ್ಟು ಹೇಳಿದೆ, ಬ್ಯಾಡ ಮಗನೇ ದಾರು ಕುಡಿದು ಬಿಡು ಯಪ್ಪ, ಕುಡ್ದವ್ರು ಹಿಂಗೆ ಆಕ್ಕಾರ, ನೆಗ್ಣ ಆಗೋದು ಮೂರ್ತಾಗೋದು ಏನೋ ಏನೂ ಇಲ್ಲ. ಹಿಂಗಾದ್ರೆ ಹ್ಯಾಂಗೆ ಮಾಡ್ಬೇಕು ಈಗ ನಾ?